Hi friends, welcome back to Harsh Deep YouTube channel. ಎಲ್ಲರೂ ಆರಾಮದಿರಿ? ನಾನು ಆರಾಮದೇನಿ ನೋಡ್ರಿ. ನಾವು ಇವತ್ತು ಒಂದು ಕಡೆ ಮದುವೆಗೆ ಹೊಂಟಿದ್ದೇವ್ರಿ. ನಾ ನಿನ್ನೆ ಮೊನ್ನೆ 2 ದಿನ ಅವ್ವಗಳ ಮನ್ಯಾಗ ಇದ್ದೀನಿ ರೀ. ಇವತ್ತು ಅಲ್ಲೇ ಇರ್ಬೇಕಂತ ಅನ್ಕೊಂಡೀನಿ ರೀ. ಬಟ್ ಇವ್ರೇ ಮದುವೆಗೆ ಹೋಗಿ ಬರೋನು ನಡಿ ಅಂತ ಹೇಳಿ ಅನ್ನಕತ್ತರಿ. ಅದಕ್ಕೆ ಹುಡುಗರ್ನೆಲ್ಲ ಕರ್ಕೊಂಡು ಹೋಗ್ಬೇಕಂದ್ರೆ ಬಿಸಿಲಾಗ ತ್ರಾಸ ಭಾಳ ಆಕತ್ತಲ್ರಿ. ಅದಕ್ಕೆ ಹುಡುಗರ್ನ ಅಲ್ಲೇ ಬಿಟ್ಟ ನಾವಿಬ್ಬರ ಮದುವೆಗೆ ಹೋಗ್ಬೇಕಂತೇಳಿ ಅನ್ಕೊಂಡೇವ್ರಿ. ಇನ್ನೂ ಬಂದಿಲ್ಲ ರೀ ಇವ್ರು ಹೋಗಾಕ. ಈಗ ಬರಾಕತ್ತಾರಂತ್ರಿ, ರಾಯಬಾಗದಿಂದ ಈಗ ಬಿಟ್ಟಾರ್ರಿ. ಅವ್ರು ಬರೋ ಅಷ್ಟ್ರಾಗ ನಾ ರೆಡಿ ಆಗ್ಬೇಕ್ರಿ. ಯಾವ ಊರಾಗೈತಿ, ಎಲ್ಲಿ ಹೋಗ್ತೀವಿ ಅಂಥೇಳಿ ನಿಮಗೂ ಹೇಳ್ತೀನಿ ರೀ. ಬರ್ರಿ ಹೋಗೋಣ ಅಂತ ಮದ್ವೆಗೆ. ಈಗ ನಾ ರೆಡಿ ಆಗಿಂದ ಮತ್ತೆ ಆಮೇಲೆ ಸಿಗ್ತೀನಿ ರೀ ನಿಮ್ಗೆ. ಬರ್ರಿ ಈಗ ಮದ್ವೆಗೆ ಹೋಗಿ ಬರೋಣ ಅಂತ. ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ ರೀ ಮದುವೆಗೆ. ನಾವು ಹೆಂಗೆ ರೆಡಿ ಆಗಿದ್ದೇವಿ. ಈ ಕಡೆ ಬರ್ರಿ, ಕಾಣಿಸಂಗಿಲ್ಲ, ಬೆಳಕು ಬೀಳ್ತೈತಿ. ನೋಡ್ರಿ. ಬಿಸಿಲು ಭಾಳ ಬಡಿಯಾಕತ್ತಿತ್ತಲ್ರಿ, ಕ್ಯಾಪ್ ಇರಲಿಲ್ಲ ರೀ ಇವ್ರಿಗೆ. ಅದಕ್ಕೆ ಒಂದು ಕ್ಯಾಪ್ ತೊಗೊಂಡ್ರಿ ಬಾಗೇವಾಡಿಗೆ ಬಂದು. ಆಮೇಲೆ ಅಲ್ಲೇ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬೇಕಂತೇಳಿ ಬಾಗೇವಾಡ್ಯಾಗ ಪೆಟ್ರೋಲ್ ಹಾಕ್ಸ್ಕೊಳಕತ್ತೀವಿ ರೀ. ಮತ್ತು ಹಾದ್ಯಾಗ ಇರಲಿಲ್ಲ ಅಂದ್ರೆ ಏನು ಮಾಡೋದ್ರಿ ಅದಕ್ಕೆ. ಇನ್ನು 2 ಕಿಲೋಮೀಟ್ರ್ ಐತ್ರಿ. ಹಾಂ, 4. ಈಗ ಬಂದು ನೋಡ್ರಿ ಇಲ್ಲೇ ಇದು ಹುಕ್ಕೇರಿ ವಿಶ್ವರಾಜ್ ಭವನದಾಗ ಮದ್ವೆ ಇತ್ರಿ. ಚಂದ ಐತ್ರಿ ಭವನ ನೋಡಾಕ, ಹೊರಗಿಂದದು ದೊಡ್ಡದು ಭಾಳ ಐತ್ರಿ. ಎಂಟ್ರೆನ್ಸ್ ಹಿಂಗೈತಿ ನೋಡ್ರಿ. ಎಂಟ್ರೆನ್ಸ್ ಚಂದ ಡೆಕೋರೇಷನ್ ಮಾಡಿದಾರ್ರಿ. ನಮ್ಮೂರ್ದಲ್ರಿ, ಕಬ್ಬೂರ್ದ ಮದ್ವೆ. ಅವ್ರು ಇಲ್ಲಿ ಮದ್ವೆ ಮಾಡ್ಕೊಳಕತ್ತಾರ್ರಿ. ಎಂಟ್ರೆನ್ಸ್ ಹಿಂಗಿತ್ರಿ ಇದು. ಬರ್ರಿ ಈಗ ಒಳಗೆ ಹೋಗೋಣ ಅಂತ. ನಾವು ಸ್ಟೇಜ್ ಮೇಲೆ ಹೋಗಿ ಫೋಟೋದೆಲ್ಲ ತಕ್ಕೊಂಡವ್ರಿ. ಈಗ ಊಟ ಮಾಡಕ್ಕೆ ಹೋಕ್ಕೇವ್ರಿ ಇನ್ನು.
ಸೂಪರ್, ಮದುವೆನೂ ಸೂಪರ್.
ಊಟ ಅದು ಎಲ್ಲ ಮುಗಿಸ್ಕೊಂಡು ಈಗ ವಾಪಸ್ ಹೊಂಟೇವ್ರಿ ನಾವು, ರಿಟರ್ನ್ ಬರಾಕತ್ತೇವಿ. ಬಿಸಿಲೇನು ಭಾಳ ಇದ್ದಿರ್ಲಿಲ್ಲ ರೀ, ಹಂಗೇನು ತ್ರಾಸ ಭಾಳ ಅನ್ನಿಸ್ಲಿಲ್ಲ. ಈಗ ಬರಾತೀವ್ರಿ ನಾವು. ಮನೆಗೆ ಬಂದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ ರೀ ನಾನು. ಆಮೇಲೆ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಈಗ ಮತ್ತೆ ಅವಾಗ ಮನೆಗೆ ಹೊಂಟೇವ್ರಿ. ನನ್ನ ಅಲ್ಲೇ ಬಿಟ್ಟು ಇವ್ರು ರಾಯಬಾಗ್ ಹೋಗ್ತಾರ್ರಿ.
ಟ್ರ್ಯಾಕ್ಟ್ರ್ ಎಲ್ಲಿ ಒಯ್ಯಾತಾರ ನೀವು? ಟ್ರ್ಯಾಕ್ಟ್ರ್ ಎಲ್ಲಿ ಒಯ್ಯಾತಾರು? ಹ್ಞೂ ಹ್ಞೂ ಸಾಯಿಶ್ ಇವ್ರು ನನ್ನ ಬಿಟ್ಟು ಹೋದ್ರಿ ರಾಯ್ಬಾಕ. ಆಮೇಲೆ ಸಾಯಂಕಾಲ ನಾವು ಇಲ್ಲಿ ನಮ್ಮ ತಮ್ಮಾಗ ಒಂದು ಸ್ವಲ್ಪ ಫರ್ನಿಚರ್ ಅದು ಬೇಕಾಗಿತ್ತು ರೀ. ಅದು ಕಟ್ಟಿಗೆದ ಟ್ರೆಸ್ರಿ ಅದು ನೋಡ್ಬೇಕಂತ ಹೇಳಿ ಇಲ್ಲಿ ನಾಗರಮುನ್ನೋಳಿಗೆ ಬಂದೇವ್ರಿ ನಾವು. ನೋಡಿ ಅಲ್ಲಿ ಕಬ್ಬೂರ್ದಾಗ ನೋಡಿದ್ರು, ಯಾಕೋ ಅಷ್ಟು ನಮ್ಗೆ ಸರಿ ಅನಿಸ್ಲಿಲ್ಲ. ನಾನು ಮತ್ತು ಇಲ್ಲಿ ನಾಗರಮುನ್ನೋಳ್ಯಾಗ ಒಂದು ಐತಿ, ಹೋಗಿ ನೋಡಿ ಬರೋಣ ಬಾ ಅಂತ ಹೇಳಿ ಅನ್ನಕತ್ರಿ. ಅದಕ್ಕೆ ಬಂದೇವಿ ಇಲ್ಲೇ. ಇಲ್ಲೇ ಎಲ್ಲ ಥರ ಅದಾವೆ ನೋಡ್ರಿ. ಒಂದು ಸಣ್ಣ ಬಾಂಡಿ ಅಂಗಡಿ ಹಿಡ್ಕೊಂಡು ದೊಡ್ಡ ದೊಡ್ಡ ಫರ್ನಿಚರ್ಸ್, ಆಮೇಲೆ ಟ್ರೇಸ್ರಿ, ಕಾಟ, ಸೋಫಾ ಸೆಟ್ಟ ಎಲ್ಲ ಅದಾವ್ರಿ ಇಲ್ಲಿ. ಏನೋ ಒಂದು ನೋಡ್ಬೇಕಂತ ಬಂದು ರೀ, ಏನೋ ಒಂದು ತೊಗೊಂಡು ಹೋದು ರೀ. ಹೇಳ್ತೀನಿ ರೀ ನಿಮಗೆ ಏನು ತೊಗೊಂಡು ಅಂತೇಳಿ. ನೋಡ್ರಿ ಇಲ್ಲೇ ಎಲ್ಲ ಥರ ಐತಿ. ಪ್ಲಾಸ್ಟಿಕ್ ಡಬ್ಬದಿಂದ ಹಿಡ್ಕೊಂಡು ಎಲ್ಲ ಐತ್ರಿ ಇಲ್ಲಿ.
ಕೈ ಇರ್ಲಿ.
ಹಾಂ, ಇರ್ಲಿ. ತಗೋತೀಯ? ಹಾಂ, ತಗೋತಿ ಗಾಡಿ?
ಏ ಹುಷಾರ ಬಿಡ, ಬರೋದಿಲ್ಲ.
ಹತ್ತಂದ್ರ ಹತ್ವಲ್ ನೋಡ್ಲಾ.
ದೊಡ್ಡ ಆಯ್ತು, ಮುರಿದಾಗಿತ್ತ.
ಹತ್ತ ಹತ್ತ ನೋಡೋಣ ಹೆಂಗಿದೆ ಹತ್ತ.
ಕುಂಡ.
ನೋಡ್ರಿ ಇಲ್ಲಿ ಟ್ರೆಸ್ರಿ ತರಬೇಕು ನೋಡಬೇಕು ಅಂತ ಹೋಗಿ ಮಿಕ್ಸರ್ ತೊಗೊಂಬಂದೇವ್ರಿ. ಅವಾಗ ಮಿಕ್ಸರ್ ಹಳಿದು ಭಾಳ ಆಗಿತ್ತು ರೀ ಅದು ಮನ್ಯಾಗಿಂದ. ಅದಕ್ಕೆ ಒಂದು ಸ್ವಲ್ಪ ಮಿಕ್ಸಿ ಏನಾರ ಮಾಡೋತ್ನ್ಯಾಗ ನೀರದು ಒಳಗೆ ಹೋದ್ರೆ ಅದು ಕರೆಂಟ್ ಬರಾಕತ್ತೈತ್ರಿ. ಅಷ್ಟ್ರ ಮಟ್ಟಿಗೆ ಅದು ಹಾಳಾಗಿತ್ತು ರೀ. ಅನಾನ ಒಂದು ಮಿಕ್ಸರ್ ತೊಗೊಂಬಂದವ್ರಿ. ಅವಾಗ ಅಕ್ಕಿನ ಓಪನ್ ಮಾಡಾಕತ್ತಾಳ ನೋಡ್ರಿ ಇಲ್ಲಿ.
ನಾ ಒಂದೆರಡು ಡಬ್ಬ ತೊಗೊಂಡೇನ್ರಿ ಇಲ್ಲಿ. ಇವ್ರಿಗೆ ಅಂಗಡಿಗೆ ಮಜ್ಜಿಗೆ ಮತ್ತು ಮೊಸರ ಕಟ್ಟಬೇಕಾದ್ರೆ ಸಣ್ಣ ಸಣ್ಣ ಡಬ್ಬಿಗಳು ಇದ್ದಿರ್ಲಿಲ್ಲ ರೀ. ಅದಕ್ಕೆ ಒಂದು ಮೊಸರು ಡಬ್ಬಿ ಮತ್ತು ಒಂದು ಮಜ್ಜಿಗೆ ಡಬ್ಬಿ ನಾ ತೊಗೊಂಡೇನ್ರಿ. ಇದನ್ನು ವಜ್ಜೆ ಐತ್ರಿ ಮೊಸರು ಡಬ್ಬಿ. ಕ್ವಾಲಿಟಿ ಎಲ್ಲ ಮಸ್ತ್ ಅದಾವ್ರಿ ಅಲ್ಲಿ. ಒಂದ್ಸಲ ಹೋಗಿ ವಿಸಿಟ್ ಮಾಡಿರಿ.
ಯಾರ?
ರೇಟನ್ನು ನಮಗೆ ಹೊಂದೋಂಗೆ ಹಾಕಿ ಕೊಡ್ತಾರೆ ರೀ. ನೋಡ್ರಿ, ಇದು ಮಿಕ್ಸರ್ ಬಾಂಡಿ ಎಲ್ಲ ಎಷ್ಟು ಕ್ವಾಲಿಟಿ ಮಸ್ತ್ ಐತೆ ಅಂತ ಹೇಳಿ. ಹಾಗೇನು ಹಲ್ಕಾದು ಏನಿಲ್ಲ ರೀ, ಚಲೋ ಅದಾವೆ ರೀ. ಮಿಕ್ಸರ್ ರೇಟ ಅದ್ರ ಮ್ಯಾಲ್ಗ 4900 ಏನೋ ಐತ್ರಿ. ಆದರೆ ಅವ್ರು ನಮಗೆ ಡಿಸ್ಕೌಂಟ್ ಮಾಡಿ 2500 ಏನೋ ಕೊಟ್ಟಾರ್ರಿ ಇದು ಮಿಕ್ಸರ. ನೋಡ್ರಿ ಹೆಂಗೈತೆ ಅಂತ ಹೇಳಿ. ಅಲ್ಲೇ ಹಚ್ಚಿ ನೋಡಿ ಸ್ಮೂತ್ ತಿರುಗ್ತೈತ್ರಿ, ಭಾಳ ಸೌಂಡ್ ಏನು ಮಾಡೋದಿಲ್ಲ ರೀ. ಮಸ್ತ್ ಐತ್ರಿ ಮಿಕ್ಸರ್. ನಿನ್ನೆ ವಿಡಿಯೋ ಎಂಡ್ ಮಾಡಲಿಲ್ಲ ರೀ ನಾನು. ಇವತ್ತು ಬೆಳಗ್ಗೆ ಅವ್ವದು ಬೇರೆ ಕಡೆ ಮದ್ವೆಗೆ ಹೊಂಟಿದ್ರು ರೀ. ಅವ್ರನ್ನೆಲ್ಲ ರೆಡಿ ಮಾಡಿ ಕಳಿಸಿ ನಾವು ಒಂದು ಕಡೆ ಬೇರೆ ಕಡೆ ಬೋರ್ ಪೂಜೆ ಮತ್ತು ಮನೆ ಪೂಜೆ ಐತ್ರಿ, ಹೋಗ್ಬೇಕಾಗಿತ್ತು ರೀ. ಅವ್ರನ್ನೆಲ್ಲ ಕಳಿಸಿದ್ವು ರೀ. ಸಾಯಿಶನ್ ಬಿ ಅವ್ರು ಕೂಡ ಕಳಿಸಿದ್ವು ರೀ. ಯಾಕಂದ್ರೆ ಇಲ್ಲಿ ನಾವು ಹೋಗ್ಬೇಕಾಗಿತ್ತಲ್ರಿ. ಅಲ್ಲಿ ಬರೀ ಬಿಸಿಲಾಗ ನಿಲ್ಲೋದಿತ್ತು ರೀ. ಅಂದ್ರೆ ಬೋರ್ ಹೊಲ್ದಾಗ ಹೊಡೆದಿದ್ರಲ್ರಿ ಅವ್ರು, ಹಿಂಗಾಗಿ ಬಿಸಿಲಾಗ ನಿಲ್ಲೋದಿತ್ತು ರೀ. ಅಲ್ಲಿ ಬೋರ್ ಪೂಜೆ ಎಲ್ಲ ಮಾಡ್ಕೊಂಬಂದ್ರೆ ಬಂದ ಆಮೇಲೆ ಈಗ ಆಕಳ ಮನೆ ಒಳಗೆ ಕಾಲು ಹಾಕ್ಸಕತ್ತಾರ ರೀ. ಅಂದ್ರೆ ಅವ್ರು ಬೆಳಗಾವ್ದಾಗ ಇರ್ತಾರೆ ರೀ. ಇಲ್ಲಿ ಹೊಲ ಐತೆನ ಯಾವಾಗ್ರಿ ಬಂದಾಗ ಅದು ಇರಾಕ ಒಂದು ಶೆಡ್ ಗತೆಗೆ ಕಟ್ಟಿದಾರೆ ರೀ. ಅವ್ರು ಅದನ್ನು ಪೂಜೆ ಮಾಡೋರು ಇದ್ದರು ರೀ, ಅದಕ್ಕೆ ಕರ್ದಿದ್ರು ರೀ ಮುತ್ತೈದೆಯರಾಗಕ್ಕೆ. ನಾವೆಲ್ಲ ಹೋಗಿದ್ದು ರೀ. ಈಗ ಆಕಳ ಪೂಜೆ ಮಾಡಕತ್ತಾರ ರೀ, ಆಕಳ ಒಳಗೆ ಹೋಗಿಸ್ತಾರೆ ರೀ ಈಗ. ಬಿಸಿಲು ಭಾಳ ಇತ್ತು ರೀ, ನನಗೆ ಅಲ್ಲಿ ಜಾಸ್ತಿ ವಿಡಿಯೋ ಏನೂ ಮಾಡೋಕ್ಕಾಗಲಿಲ್ಲ ರೀ. ಹಿಂಗಾಗಿ ನಾ ಅಲ್ಲೇನೋ ಜಾಸ್ತಿ ಅವ್ರದ್ದು ವಿಡಿಯೋ ಮಾಡಲಿಲ್ಲ ರೀ. ಪೂಜೆ ಎಲ್ಲ ಚಂದ ಮಾಡಿದ್ರು ರೀ ಮನ್ಯಾಗ. ರೂಮ್ಗಳು ಸಣ್ಣ ಸಣ್ಣವನ್ನ ಕಟ್ಟಿದಾರ ಖರೆ, ಅಷ್ಟು ಒಂದು ಇಬ್ಬರು ಮೂರು ಮಂದಿಗೆ ಇರಾಕ ಚಂದ ಆಗೈತೆ ರೀ ರೂಮ. ಅವ್ರು ಅದನ್ನು ಪೂಜೆ ಮಾಡ್ಕೊಳಕತ್ತಿದ್ರು ರೀ. ಈಗ ಅಲ್ಲಿ ತೆಂಗಿನಕಾಯಿ ಹೊಡ್ಯಾಕತ್ತಾರ ರೀ ಒಳಗೆ ಹೋಗಕ್ಕೆ ಪರ್ಸಲಿಗೆ. ಆಕಳ ಒಳಗೆ ಹೋಗ್ಸಕತ್ತಾರ ನೋಡ್ರಿ ಈಗ. ಬಲಗಾಲ ಹಾಕಿ ಆಕಳ ಒಳಗೆ ಹೋಗ್ಬೇಕ್ರಿ ಈಗ. ನೋಡ್ರಿ ಇಲ್ಲಿ ಬಲಗಾಲ ಹಾಕಿ ಆಕಳ ಒಳಗೆ ಹೋಯ್ತ್ರಿ. ಪೂಜೆ ಎಲ್ಲ ಮುಗಿಸ್ಕೊಂಡ ಮನೆಗೆ ಬಂದು ರೀ ನಾವೀಗ. ಸಿಕ್ಕಾಪಟ್ಟೆ ಬಿಸಿಲಿತ್ರಿ ಹೊರಗೆ. ಹೊರಗೆ ಅಲ್ಲಿ ಬೋರ್ ಪೂಜೆ ಮಾಡೋತ್ನ್ಯಾಗ ಹೊರಗೆ ಅಲ್ಲಿ ಎಲ್ಲ ಹೊಲ್ದಾಗ ನಿಲ್ಬೇಕಾದ್ರೆ ಸಿಕ್ಕಾಪಟ್ಟೆ ಕಾಲು ಸುಟ್ಟು ಹೋದು ರೀ. ತ್ರಾಸ ಭಾಳ ಐತ್ರಿ ಅಲ್ಲಿ. ಈಗ ಬಂದೇವ್ರಿ ಮನೆಗೆ. ಇನ್ನು ಬಂದು ಒಂದು ಸ್ವಲ್ಪ ರೆಸ್ಟ್ ಮಾಡ್ಬೇಕ್ರಿ, ಇಲ್ಲ ಅಂದ್ರೆ ಮತ್ತು ಸಾಯಂಕಾಲ ಭಾಳ ತ್ರಾಸ ಆಗ್ತೈತ್ರಿ. ಕಾಲು ಅನ್ಕ ಸಿಕ್ಕಾಪಟ್ಟೆ ಸುಟ್ಟಿದಾವ್ರಿ. ಕಾಲಿಗೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆದು ಹಚ್ಕೊಂಡು ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ ರೀ. ಸಾಯಿಶ್ ಬಿ ಅವ್ರ ಆಯಿ ಕೂಡ ಮದುವೆಗೆ ಹೋಗ್ಯಾನ್ರಿ ಅವ. ಅವ ಇಲ್ರಿ, ಅವ್ನು ಬರೋಟ್ರಾಗ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಎದ್ದಿತ್ತಂದ್ರೆ ಅಷ್ಟೇ ನಮಗೆ ಸಮಾಧಾನ ಆಗ್ತೈತೆ ರೀ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ ರೀ ನಾನು. ವಿಡಿಯೋ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನಂತ್ರಿ. ಅಲ್ಲಿವರೆಗೂ ನಮಸ್ಕಾರ ರೀ.